ಒಂದಾನೊಂದು ಕಾಲದಲ್ಲಿ ಸುವರ್ಣಗಿರಿ ಎಂಬ ರಾಜ್ಯವಿತ್ತು. ಅಲ್ಲಿ ಚಂದ್ರಸೇನ ಎಂಬ ರಾಜ ಆಳುತ್ತಿದ್ದ. ಆತನು ದಾನ, ಧರ್ಮ, ಪೂಜೆ ಪುನಸ್ಕಾರಗಳಿಗೆ ಪ್ರಖ್ಯಾತನಾಗಿದ್ದ. ತನ್ನ ರಾಜ್ಯದಲ್ಲಿ ಬಡವರೇ ಇರಬಾರದು, ಎಲ್ಲರೂ ಸುಖ ಸೌಭಾಗ್ಯಗಳಿಂದ ಕೂಡಿರಬೇಕು ಎಂಬ ಭಾವನೆ ಹೊಂದಿದ್ದ. ತನ್ನ ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಆಗಾಗ ಸಂಜೆಯ ವೇಳೆ ಮಂತ್ರಿ ಸುಗುಣಾನಂದನೊಡನೆ ವಾಯು ವಿಹಾರಕ್ಕೆ ಹೋಗುತ್ತಿದ್ದ. ಒಂದು ದಿನ ಹೀಗೆ ಹೋಗುತ್ತಿರುವಾಗ ಸಂಜೆ ಮುಗಿದು ಕತ್ತಲಾಗುತ್ತಿತ್ತು. ಮಂತ್ರಿಗಳೇ, ಬೇಗ ಬೇಗ ರಾಜಧಾನಿ ಸೇರೋಣ, ಕುದುರೆಯನ್ನು ವೇಗವಾಗಿ ಓಡಿಸಿ ಎಂದ ರಾಜ. ಕೊಂಚ ದೂರ ಹೋಗುವುದರಲ್ಲಿ ರಾಜ ಕುದುರೆಯನ್ನು ನಿಲ್ಲಿಸಿ, ಮಂತ್ರಿಗಳೇ, ಕತ್ತಲಾಗುತ್ತಾ ಬಂದಿದ್ದರೂ ಕುಟೀರದ ಮುಂದೆ ತೋಟದ ಕೆಲಸ ಮಾಡುತ್ತಿರುವ ಆ ವಿಪ್ರ ಯಾರು? ತುಂಡು ಬಟ್ಟೆಯುಟ್ಟು ಚಳಿಯನ್ನು ಲೆಕ್ಕಿಸದ ಆ ಮಹಾಪುರುಷ ಯಾರು ಎಂದು ಕೇಳಿದ. ಆಗ ಮಂತ್ರಿಯು, ಆತ ಶೇಷಶರ್ಮನೆಂಬ ಪ್ರಖ್ಯಾತ ಪಂಡಿತ, ತುಂಬಾ ಶ್ರಮಜೀವಿ ಎಂದು ಹೇಳಿದ. ನಮ್ಮ ರಾಜ್ಯದಲ್ಲಿ ಏಕೆ ಆತ ಇಷ್ಟು ಕಷ್ಟಪಡಬೇಕು? ಅರಮನೆಗೆ ಕರೆಸಿ ಬೇಕಾದದ್ದನ್ನು ಕೊಡಿ ಎಂದ ರಾಜ. ಕ್ಷಮಿಸಿ ಮಹಾರಾಜರೇ, ಆತ ಮಹಾತ್ಮ, ಗೌರವಿ, ಯಾರಿಂದ ಏನನ್ನು ಬೇಡುವುದಿಲ್ಲ, ಯಾರ ಸಹಾಯವನ್ನು ಬಯಸುವುದಿಲ್ಲ, ಕಾಯಕ ಮಾಡಿ ತನ್ನ ಹೆಂಡತಿ ಮಕ್ಕಳನ್ನು ಪೋಷಿಸುತ್ತಿದ್ದಾನೆ ಎಂದು ಉತ್ತರಿಸಿದ ಮಂತ್ರಿ. ಸರಿ ನಡೆ, ಇದಕ್ಕೆ ನಾವೇ ಒಂದು ಉಪಾಯ ಮಾಡೋಣ ಎಂದು ಇಬ್ಬರು ಅರಮನೆ ಕಡೆಗೆ ಹೊರಟರು. ಮಾರನೆಯ ದಿನ ಶೇಷಶರ್ಮನ ತೋಟದಲ್ಲಿ ಒಂದು ಚೀಲ ಸಿಕ್ಕಿತು. ಅದರ ತುಂಬ ಚಿನ್ನದ ನಾಣ್ಯಗಳಿದ್ದವು. ಕೂಡಲೇ ಆತ ಅದನ್ನು ಕೈಯಲ್ಲಿ ಹಿಡಿದು ರಾಜನ ದರ್ಬಾರಿಗೆ ಬಂದ. ಮಹಾರಾಜರೇ, ನನ್ನ ತೋಟದಲ್ಲಿ ಚಿನ್ನದ ನಾಣ್ಯಗಳಿರುವ ಈ ಚೀಲ ಸಿಕ್ಕಿದೆ, ಯಾರದೋ ಏನೋ, ವಿಚಾರಿಸಿ ಅವರಿಗೆ ತಲುಪಿಸಿ ಬಿಡಿ ಎಂದು ಹೇಳಿ ಹೊರಡಲು ಸಿದ್ಧನಾದ. ಆಗ ರಾಜನು, ಅದು ಯಾರದೇ ಆಗಿರಲಿ, ನಿಮ್ಮ ತೋಟದಲ್ಲಿ ಸಿಕ್ಕಿದೆ ಎಂದ ಮೇಲೆ ನೀವೇ ಅನುಭವಿಸಿ ಎಂದು ಹೇಳಿದ. ಆಗ ಶೇಷಶರ್ಮ, ಕ್ಷಮಿಸಿ ಮಹಾಪ್ರಭು, ನಿತ್ಯ ನನ್ನ ತೋಟಕ್ಕೆ ಅನೇಕ ಹಕ್ಕಿಗಳು ಬರುತ್ತವೆ, ನವಿಲು ಜಿಂಕೆಗಳು ಬರುತ್ತವೆ, ಅವು ನನ್ನದೆಂದರೆ ದ್ರೋಹವಾಗುವುದಿಲ್ಲವೇ? ಅನೇಕ ಮಂದಿ ದಾರಿ ಹೋಕರು ನಮ್ಮ ತೋಟದ ಹಣ್ಣು ಹಂಪಲು ತಿಂದು ಹೋಗುತ್ತಾರೆ, ಅವರು ನಮ್ಮವರಾಗುತ್ತಾರೋ? ಕ್ಷಮಿಸಿ ಕ್ಷಮಿಸಿ, ಆ ಹಣ ಯಾರದೋ ಅವರಿಗೆ ಕೊಟ್ಟು ಬಿಡಿ ಎಂದು ಹೇಳಿದ. ಮತ್ತೊಮ್ಮೆ ಯೋಚಿಸಿ ಪಂಡಿತರೇ ಎಂದು ಮಹಾರಾಜರು ಹೇಳಿದಾಗ, ಇಲ್ಲ ಮಹಾಪ್ರಭು, ನನ್ನ ಹಣೆಯಲ್ಲಿ ಬರೆದಿರುವುದಷ್ಟು ನನಗೆ ಸಿಕ್ಕಿದೆ, ನಾನು ಅದರಿಂದ ಸುಖವಾಗಿದ್ದೇನೆ ಎಂದು ಹೇಳಿ ವಂದಿಸಿ ತನ್ನ ಕುಟೀರಕ್ಕೆ ತೆರಳಿದ. ನಂತರ ಮಂತ್ರಿ, ಪ್ರಭು, ಹಣೆಬರಹ ಬದಲಾಯಿಸಲು ಬರೆದ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಎಂದು ಹೇಳಿದ. ಬಂಧುಗಳೇ, ಈ ರೀತಿ ವ್ಯಕ್ತಿಗಳನ್ನು ನೋಡಿದಾಗ ಈಗಿನ ಕಾಲದವರು ಏನು ಹೇಳ್ತೀವಿ? ಮೂರ್ಖರು ಅಂತ ಹೇಳ್ತೀವಿ, ಬಂದಿರೋ ಅವಕಾಶ ಕಳೆದುಕೊಂಡ ಅಂತ ಹೇಳ್ತೀವಿ. ಆದರೆ ಅಲ್ಲಿ ಆ ವ್ಯಕ್ತಿ ಗಳಿಸಿದ್ದು ಒಂದು ಘನತೆ, ಗೌರವ.
ನಾವು ಹೀಗೆ ಬದುಕಿದಾಗ ಮಾತ್ರ ಸಾವಿನ ನಂತರವೂ ಒಂದು ಸತ್ಯ ಘನತೆ ಉಳಿಯುತ್ತೆ. ಅಸಲಿಗೆ ಸಾವಿನ ನಂತರ ಎಲ್ಲರಿಗೂ ಸಿಗಬೇಕಾದ ಗೌರವ ಸಿಕ್ಕೇ ಸಿಗುತ್ತೆ. ಆದರೆ ಅದನ್ನು ನಿಜವಾದ ವ್ಯಕ್ತಿತ್ವದಿಂದ ಗಳಿಸಿ ಹೋಗಬೇಕು. ನಿಜ, ಸಾವಿಗೂ ಒಂದು ಘನತೆ ಇದೆ. ಅದನ್ನು ಸಾಕ್ರೆಟಿಸ್ ಹೀಗೆ ಹೇಳ್ತಾರೆ. ಗ್ರೀಕ್ ತತ್ವಜ್ಞಾನಿ ಸಾಕ್ರೆಟಿಸ್ ಬಗ್ಗೆ ಅವನ ಚಿಂತನೆಗಳ ಕುರಿತಾಗಿ ಗುರುಗಳು ಶಿಷ್ಯರಿಗೆ ವಿವರಿಸುತ್ತಿದ್ರು. ಗುರುಗಳೇ, ಸಾವಿನ ಕುರಿತಾಗಿ ಸಾಕ್ರೆಟಿಸ್ ವ್ಯಕ್ತಪಡಿಸಿರುವ ಅಭಿಪ್ರಾಯವೇನು ಎಂದು ಶಿಷ್ಯನೊಬ್ಬ ಕೇಳಿದ. ಸಾವನ್ನು ಗೌರವಿಸಬೇಕಾದ ಅಗತ್ಯದ ಕುರಿತು ಫಿಲಾಸಫಿಕಲ್ ಬಿಲೀಫ್ಸ್ ಎಂಬ ಪುಸ್ತಕದಲ್ಲಿ ಸಾಕ್ರೆಟಿಸ್ ಮಂಡಿಸಿರುವ ಅಭಿಪ್ರಾಯವನ್ನು ಗುರುಗಳು ಹೇಳಿದ್ದು ಹೀಗೆ: ವ್ಯಕ್ತಿಯೊಬ್ಬರು ಬದುಕಿದ್ದಾಗ ಅವರೊಂದಿಗೆ ಗೌರವದಿಂದ ನಡೆದುಕೊಳ್ಳುವುದು, ಅವರನ್ನು ನಂಬುವುದು ಒಂದೆಡೆ. ಹೀಗೆಯೇ ವ್ಯಕ್ತಿ ವ್ಯಕ್ತಿಗಳ ನಡುವಣ ಪರಸ್ಪರ ಗೌರವ, ಆದರ ಇರಬೇಕು. ಆದರೆ ಸತ್ತ ವ್ಯಕ್ತಿಗಳಿಗೂ ಕೂಡ ಹೀಗೆ ಗೌರವ ಕೊಡಬೇಕು ಎಂದು ಕೂಡ ಸಾಕ್ರೆಟಿಸ್ ತಿಳಿಸಿದ್ದಾನೆ. ನಿಮಗೆ ಗೊತ್ತಿರುವ ವ್ಯಕ್ತಿಯೊಬ್ಬರು ಸತ್ತಾಗ ಮೊದಲಿಗೆ ಅವರ ಕುರಿತು ನಿಮ್ಮಲ್ಲೇನಾದರೂ ಕೆಟ್ಟ ಭಾವನೆ ಇದ್ದರೆ ಆ ಕ್ಷಣವೇ ಅದನ್ನು ಮರೆತು ಬಿಡಬೇಕು. ಯಾವುದೇ ಕಾರಣಕ್ಕೂ ಸತ್ತವರ ಬಗ್ಗೆ ಕೀಳಾಗಿ ಮಾತನಾಡುವುದಾಗಲಿ ದೂಷಿಸುವುದಾಗಲಿ ಮಾಡಬಾರದು. ಸಾವಿನ ಮನೆಗೆ ಭೇಟಿ ಇತ್ತು ಅವರ ಕುಟುಂಬಿಕರನ್ನು ಸಂತೈಸಬೇಕು. ಒಂದೊಮ್ಮೆ ಸತ್ತವರು ಆಪ್ತರೋ ಅಥವಾ ಸಂಬಂಧಿಕರೋ ಆಗಿದ್ದಲ್ಲಿ ನಿಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ಅವರ ದುಃಖದಲ್ಲಿ ಪಾಲ್ಗೊಳ್ಳಬೇಕು. ಆ ಮನೆಯವರೊಂದಿಗೆ ಕ್ಷಣಕಾಲ ಇರಲು ಪ್ರಯತ್ನಿಸಬೇಕು. ಸತ್ತ ವ್ಯಕ್ತಿ ಒಂದೊಮ್ಮೆ ನಿಮ್ಮ ಕುಟುಂಬದವರೇ ಆಗಿದ್ದಲ್ಲಿ ಸಾವನ್ನು ಮೌನದಿಂದ ಗೌರವಿಸಿ ಆ ವ್ಯಕ್ತಿಯ ಧರ್ಮದ ಅನುಸಾರ ನಡೆಯಲು ಪ್ರಯತ್ನಿಸಬೇಕು. ಅವರ ಸಾವಿಗೊಂದು ಸುಖ ತರಬೇಕು. ಆತ್ಮದ ಇಚ್ಛೆ, ದೈವದ ಇಚ್ಛೆ, ಸತ್ತವರು ಮರಳಿ ಬರುವುದಿಲ್ಲ. ಹೀಗಾಗಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅವರು ಮಾಡಿರುವ ದ್ರೋಹವನ್ನು ಕ್ಷಮಿಸೆಂದು ಭಗವಂತನಲ್ಲಿ ಕೇಳಿಕೊಳ್ಳಬೇಕು. ಒಟ್ಟಿನಲ್ಲಿ ಪ್ರತಿ ಹುಟ್ಟಿಗೂ ಸಂತಸ ಪಡುವ ಹಾಗೆ ಪ್ರತಿ ಸಾವಿಗೂ ಒಂದು ಗೌರವ ಸೂಚಿಸುವುದನ್ನು ಮರೆಯಬಾರದು. ಎಲ್ಲ ದೇಶ, ಧರ್ಮ, ವರ್ಗ, ಶತಮಾನಗಳಿಗೂ ಅನ್ವಯವಾಗುವ ಇಂಥದ್ದೊಂದು ಆದರ್ಶಮಯ ತತ್ವವನ್ನು ಸಾಕ್ರೆಟಿಸ್ ಹೇಳಿ ಹೋಗಿದ್ದಾರೆ. ಈ ಮಾರ್ಗಸೂಚಿ ಸೂತ್ರವನ್ನು ಪರಿಪೂರ್ಣವಾಗಿ ಅನುಸರಿಸುವುದರಲ್ಲೇ ಸಾರ್ಥಕತೆ ಇದೆ. ಹುಟ್ಟಿಗೊಂದು ಸಂಭ್ರಮವಿರುವಂತೆ ಸಾವಿಗೊಂದು ಘನತೆ ದಕ್ಕುವಂತಾಗಲಿ. ಅಂತಹ ಘನತೆಯನ್ನು ಸಂಪಾದಿಸಿ ಹೋಗುವುದು ಉತ್ತಮವಲ್ಲವೇ?